ಮಾತಾಡ್ಕೊಂಡ್ ಬರ್ತಾ ಇದ್ದೆ.
ಯಾರಿಗೆ ಹೇಳ್ತಿದ್ಯಾ? ಇಲ್ಲ ಲೋಕಲ್ ನೀನು ಯಾರು ನೀನು?
ರ್ಯಾಪಿಡೋ ಅಂತಂದೆ ಇವಾಗ ಏನು
ಹಾ, ಅಲ್ಲ, ಯಾರಿಗೆ ಹೇಳ್ತಾ ಇದ್ದೆ
ಯಾರಿಗೆ ಹೇಳ್ತಾ ಇದೀಯಾ? ಹಾ,
ಯಾರಿಗೆ ಅಂದಿದ್ ನೀನು?
ನೀನು?
ನೀನ್ ಯಾರಿಗೆ ನಾನು?
ಸೂಳೆ ಮಗ ಅಂತ ಏನಕ್ಕಂದು?
ನೀನ್ ಯಾವನಿಗಂತಿದ್ದು?
ಫೋನಲ್ಲಿ ಮಾತಾಡ್ಕೊಂಡ್ ಬರ್ತಾ ಇದ್ದೆ ಯಾಕೆ?
ಏ ಫೋನಲ್ಲಿ ತೋರ್ಸೋ, ಹಿಸ್ಟ್ರಿ ತೋರ್ಸು, ಫೋನ್ ಹಿಸ್ಟ್ರಿ ತೋರ್ಸು.
ಏನು ಹೇಳು ಸರಿ, ಏನು ಹೇಳು ಇವಾಗ? ಆಯ್ತು ಸರಿ ಬಾ, ಆಯ್ತು ಸೈಡ್ಗೆ ಹಾಕಿ ಬಾ ಬಾ.
ಸೂಳೆ ಮಗ ಅಂತ ಏನಕ್ಕಂದೆ? ಹಾಕು. ಸೂಳೆ ಮಗ ಅಂತ ಏನಕ್ಕಂದೆ? ಹಾ ಮಾತಾಡು.
ಹ್ಞೂ ಹೇಳು ಹೇಳು.
ಸೂಳೆ ಮಗ ಅಂತ ಏನಕ್ಕೆ ಅಂದಿದ್ದು? ಸೂಳೆ ಮಗ ಅಂತ ಅಂದದ್ದೇನಕ್ಕೆ?
ಬಿಡಿ ಬಿಡಿ ಬ್ರೋ, ಬಿಡಿ ಬ್ರೋ, ಬಿಡಿ ಬಿಡಿ, ಬಿಡ ಬಿಡ
ಹಾಂ,
ಬಿಡು. ಏನು ಏನು ಹಾ ಏನ್ ನಿಂದು?
ಏನು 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 ಹೇಳು.
ಏ ಸುಮ್ಮನಿರು ಗುರು, ನಾನು ಮಾತಾಡ್ತಾ ಇದೀನಿ ತಾನೆ.
ಹಾಂ ಹೇಳು.
ಏನ್ ಸೂಳೆ ಮಗ ಅಂತ ಏನಕ್ಕಂದೆ?
ಏನಕ್ಕಂದಿ
ಯಾರಿಗೆ ಅಂದಿದ್ದು ನಾನು?
ನನ್ ನಮ್ಗೆ ಅಂದಿದ್ದು ನೀನು ಕೈ
ಸೂಳೆ ಮಗ ಅಂತ?
ಯಾರಿಗಂದೆ ನಾನು?
ತೋರಿಸಿದ್ದು ಏನಕ್ಕೆ ನೀನು?
ಹಾಂ, ರಾಪಿಡೋ ಸೂಳೆ ಮಕ್ಕಳು ಅಂತ ನಾನು ಅಂದಿದ್ದು.
ಕೈ ತೋರಿಸ್ಬಿಟ್ಟು ಅಂದಿದ್ದು ಏನಂದ?
ರಾಪಿಡೋ ಸೂಳೆ ಮಕ್ಕಳು ಅಂತ ಹೇಳಿದ್ದಷ್ಟೇ.
ಏನಕ್ಕಂತೀಯ ಏನಕ್ಕಂತೀಯ ಅಂತ?
ಹಾಂ, ಏನಕ್ಕಂದೆ ಅಂದ್ರೆ ನಮ್ದು ನಮ್ಮ ಬಾಳ ಐತೆ, ನಾವು ಅದಕ್ಕಂದೆ.
ಯಾರ್ದು ಅವನ್ ಬಾಳಿಲ್ವಾ?
ನಾನು ಮಾತಾಡ್ಕೊಂಡ್ ಬರ್ತಾ ಇದ್ದೀನಿ ಗುರು, ನಿನ್ನ ನಿನಗೇನಂದೆ ನಾನು ಇವಾಗ?
ನನ್ನಿಷ್ಟ ಬುಕ್ ಮಾಡಿರೋ ನಾನು, ನಾನು ಬುಕ್
ಆಯ್ತು.
ನೀನೇನ್ ಗುರು, ನೀನ್ ಯಾವನ್ ಹೇಳಕ್ಕ ಸೂಳೆ
ಮಾಡಿರೋ ನಾನು, ನೀನೇನಕ್ಕೆ ಮಾತಾಡಕ್ಕೆ?
ಹಾಂ ಆಯ್ತು.
ಮಗನೇ ಅಂತ? ಲವ್
ಸೋಳೆ ಮಗ ಅಂತ ಏನಕ್ಕಂತೀಯ? ಸೋಳೆ ಮಗ ಅಂತ ನೀನೇನಕ್ಕಂದಪ್ಪ?
ಹ್ಞೂ ಹ್ಞೂ ಆಯ್ತು.
ಹಾ ಮಾಡು, ಒಂದ್ ನಿಮಿಷ ಮಾಡು, ನಾನು ಮಾಡ್ತೀನಿ.
ಹ್ಞೂ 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 ಮಾಡ್ಕೊ ಆಯ್ತು.
ಹಾ ರ್ಯಾಪಿಡೋ ಸೂಳೆ ಮಗ ನಿನ್ ಬಾಳು ಕರೆಸ್ತೀನಿ ನೋ. ಇಲ್ಲ ಇರೀಗ, ನಾ ಐದು ನಿಮಿಷ ಇರೋ, ನೀನು ಕರೆಸ್ತೀನಿ, ಮಾಡ್ತೀನಿ.
ಏನು ಸ್ಟಾರ್ಟ್ ಬಂದೆ ನೀನು?
ಹಾ ಏನಂದೆ?
ಏಯ್
ರೆಕಾರ್ಡಿಂಗ್ ಇದೆ ನೀನು ಅಂದಿದ್ದು.
ನನ್ನ ಮಗನೇ, ಏಯ್ ಮಗನೇ, ಲೋಕಲ್ ಇಲ್ಲಿ ಮುಚ್ಚೆ ವಹಿಸ್ಬಿಡ್ತೀನಿ ನನ್ನ ಮಗನೇ.
ರ್ಯಾಪಿಡೋ ಸೂಳೆ ಮಕ್ಕಳು ಅಂದಲ್ಲ ಅಂದಿ, ಇಲ್ಲಿ ರೆಕಾರ್ಡಿಂಗ್ ಇದೆ, ಇಲ್ಲಿ ಮಾತಾಡು, ಇವಾಗ ಮಾತಾಡು, ಇಲ್ಲಿ ಮಾತಾಡು ಇವಾಗ. ಏನು ನೀವು ಆಟೋ ಬಿಟ್ರೆ ನೀವು ಪಂಟ್ರುಗಳ, ನೀವು ರೌಡಿಗಳ ನೀವೆಲ್ಲ? ಸೂಳೆ ಮಗ ಅಂತ ಏನಕ್ಕಂದೆ?
ಏನ್ ಹಿಂದಿಯವನ ತಿಳ್ಕೊಂಡ ಕೇರಳದವನ್ ತಿಳ್ಕೊಂಡ ನನ್ನ ಲೋಫರ್ ನನ್ನ ಮಗನೇ?
ಏ ಗುರು, ಪೊಲೀಸ್ ಕಾಲ್ ಮಾಡು ಗುರು, ಕಾಲ್ ಮಾಡು ಗುರು, ನಾನು ರೆಕಾರ್ಡ್ ಮಾಡ್ಕೊಂತೀನಿ, ಕಾಲ್ ಮಾಡು ಗುರು.
ಇರು ಇಲ್ಲ ಇರು. ಏನ್ ಹಿಂಗೆ ಹಿಂಗೆ ಹಾ ಸೂಳೆ ಮಗನೇ, ಕನ್ನಡದವನ್ ಕೊಡ ಲೌಡೆ, ಕನ್ನಡದವನ್ ಕಣ ಲೌಡೆ, ಇಂದಿರಾನಗರ್ ಇಲ್ಲೇ ತೆಗ ಇಡು.
ಏನ್ ನೀವೆಲ್ಲ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಹಾ ಫೋನ್ ಮಾಡು, ಕಾಲ್ ಮಾಡು ಗುರು, ನಾನು ಇದ್ದೀನಿ ಇಲ್ಲಿ, ನನ್ನ ಹತ್ರ ರೆಕಾರ್ಡಿಂಗ್ ಇದೆ, ಅವ್ನು ಮಾತಾಡಿದೆಲ್ಲ ರೆಕಾರ್ಡ್ ಆಗಿದೆ. ಏ ನಿಂತ್ಕೋ ಗುರು, ಹೋಗ್ಬೇಡ.
ಎಲ್ಲೂ ಹೋಗಲ್ಲ ಇರೋ, ಸಿಗರೇಟ್
ಏಯ್ ಇರು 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 ಇರು.
ಹಾ ಮತ್ತೆ ಸೂಳೆ ಮಗ ಅಂತ ಏನಕ್ಕಂದೆ?
ಹೊಡಿತಿದ್ದೀನಿ. ಎಲ್ಲ ಎಲ್ಲಿ ಹೋಗ್ತಾ ಇದ್ದೀನಿ? ಇಲ್ಲೇ ಇದ್ದೀನಲ್ಲ, ಇಲ್ಲೇ ಇದ್ದೀನಲ್ಲ.
ಸೂಳೆ ಮಗ ಅಂತ ಏನಕ್ಕಂದೆ?
ಅದೇನು ಖರ್ಚೆ ಖರ್ಚು ಆಯ್ತು.
ಹಾ ಕಾಲ್ ಮಾಡು ಗುರು, ಒನ್ ಒನ್ ಟು ಕಾಲ್ ಮಾಡು ಗುರು. ಹರಾಸ್ಮೆಂಟ್ ಕೇಸ್ ಕೊಡ್ತೀನಿ, ನಾನೇ ಕೊಡ್ತೀನಿ, ಕಾಲ್ ಮಾಡು ಗುರು.
ಸಿಗರೇಟ್ ಹೊಡಿತಾ ಇದ್ದೀನಿ, ಆಫ್ ಮಾಡಿ.
ನೀನ್ ಸಿಗರೇಟ್ ಹೊಡಿದ್ ನನ್ಗೆ
ಅಲ್ಲ, ನೀನ್ ಏನ್ ಕರೆಕ್ಟಾಗಿ ಮಾತಾಡ್ಬೇಕಪ್ಪ ನೀನು.
ಸಿಗರೇಟ್ ಹೊಡಿತಾ ಇದ್ದೀನಿ, ಆಫ್ ಮಾಡಿ ಆಯ್ತು.
ನನ್ಗೆ ನೀ ಏನ್ ಸಿಗರೇಟ್ ಹೊಡಿತಾ ಇದೀಯಾ?
ಸಿಗರೇಟ್ ಹೊಡಿತಾ ಇದ್ದೀನಿ, ಆಫ್ ಮಾಡಿ ಆಯ್ತು.
ನೀನ್ ಸೂಳೆ ಮಗ ಅಂತ ಏನಕ್ಕಂದೆ?
ನಾನು ರಾಪಿಡೋಗಿ ಬೈದಿದ್ದು ನಿನಗಲ್ಲ.
ರ್ಯಾಪಿಡೋಗೆ ಆದ್ರೆ ಏನಕ್ಕೆ ಬೈದೆ? ಅವ್ನು ಮಾಡ್ತಾ ಇದ್ದಂತಾನೆ, ಅವ್ನು ರ್ಯಾಪಿಡೋನೇ ಮಾಡ್ತಾ ಇದ್ದಾನೆ, ನಾನೇ ಬುಕ್ ಮಾಡಿರೋ, ನಾನೇ ಕರ್ಸಿರೋನು. ಏನಕ್ಕಂದೆ ರ್ಯಾಪಿಡೋ ಸೂಳೆ ಮಗ ಅಂತ ಏನಕ್ಕಂದೆ? ಅವ್ನು ರ್ಯಾಪಿಡೋನೇ ಮಾಡ್ತಾ ಇದ್ದಾನೆ, ಏನಿವಾಗ ಸೂಳೆ ಮಗ ಅಂತ ಏನಕ್ಕಂದೆ?
ಸರಿ, ಇವಾಗ ಏನು
ಏನೇನು ಕಂಪ್ಲೇಂಟ್ ಮಾಡ್ತೀನಿ, ಹರಾಸ್ಮೆಂಟ್ ಕೇಸ್ ಕೊಡ್ತೀನಿ ನಿನ್ ಮೇಲೆ ಇವಾಗ.
ಇವಾಗ ಏನು ಮಾಡೋದು? ಆಯ್ತು
ಹರಾಸ್ಮೆಂಟ್ ಕೇಸ್ ಕೊಡ್ತೀನಿ, ನನ್ನ ಹತ್ರ ಫುಲ್ ರೆಕಾರ್ಡಿಂಗ್ ಇದೆ, ಇವಾಗ ಮಾಡ್ತಾ ಇದ್ದೀನಿ.
ಮಾಡೋದು ಇರೋ ಇರೋ, ಒಳಗೆ ಕುತ್ಕೊಳ್ಳೋಕ್ಕೂ ರೆಡಿ ಇಲ್ಲ.
ಹಾ ನಿಮ್ಮಂಥವ್ರಿಂದನೇ ಇವತ್ತು ಆಟೋದವ್ರಿಗೆ ಕೆಟ್ಟ ಹೆಸರು ಬಂದಿರೋದು, ನಿಮ್ಮಂಥವ್ರಿಂದನೇ ಆಟೋ ಇವರು ರ್ಯಾಪಿಡೋದವರು ಕೆಲಸ ಮಾಡ್ತಾ ಇರೋದು.
ಮಾಡೋದು ಕಳ್ಸು ಗುರು, ಆಯ್ತು ಕಳ್ಸು, ಹೋಗೋಣ ಆಯ್ತು, ಕಳ್ಸು.
ನಿಮ್ಮಂಥವ್ರು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಆಟೋದವರು ಆಯ್ತಾ ರ್ಯಾಪಿಡೋ ಬರ್ತಾ ಇರ್ಲಿಲ್ಲ ಇವತ್ತು.
ಹ್ಞೂ
ಮಾತಾಡೋಣ ಇಲ್ಲಿ, ಮಾತಾಡು.
ಇಲ್ಲಿ
ಹ್ಞೂ ಹೇಳೋಣ.
ಮಾತಾಡು, ಏನಕ್ಕೆ ಅಂದೆ ನೀನು?
ಈಗ ಸೂಳೆ ಮಗ ಅಂತ ಏನಕ್ಕಂದೆ ಹೇಳು?
ಆಯ್ತು, ತಪ್ಪಾಯ್ತು ಬಿಡ.
ಏನಕ್ಕೆ ತಪ್ಪಾಯ್ತು?
ಸೂಳೆ ಮಗ ಅಂತ
ಏನಕ್ಕೆ
ಆಯ್ತು
ಏನಕ್ಕಂದೆ?
ತಪ್ಪಾಯ್ತು?
ಬಿಡೋಣ, ನಾನು ಮಾತಾಡಿದ್ದು ತಪ್ಪಾಯ್ತು ಬಿಡೋಣ.
ಏಯ್, ಏನಕ್ಕೆ
ಆಯ್ತು,
ಕನ್ನಡದವನೇ ಇಲ್ಲಿ ಅವನು.
ತಪ್ಪಾಯ್ತು? ತಪ್ಪೇನಕ್ಕಾಯ್ತು?
ನಾನು ಹಿಂದಿ ಅವನು ಅನ್ಕೊಂಡು ಆಯ್ತು ಬಿಡೋಣ.
ತಪ್ಪೇನಕ್ಕಂದೆ?
ಏನಕ್ಕೆ ಇಲ್ಲಿ ಅವನಂತ ಅಂದೆ ನೀನು?
ಸೂಳೆ ಮಗ ಅಂತ ಏನಕ್ಕಂದೆ?
ಆಯ್ತು ಬಿಡೋಣ.
ಹಾ, ಮಾತಾಡು, ಇವಾಗ ಮಾತಾಡು.
ಹಾ, ತಪ್ಪೇನಕ್ಕಾಯ್ತು ಹೇಳು? ಕಂಪ್ಲೇಂಟ್ ಕೊಡ್ತೀನಿ ಗುರು, ನಿಂದು ನಿನ್ನ ಆಟೋ ನಂಬರು ಆಯ್ತಾ? ಎಲ್ಲೇ ಇದ್ರೂ ಹುಡ್ಕೊಂಡು ಎತ್ತಾಕೊಂಬರ್ಬೇಕು ಇವತ್ತು, ಆಯ್ತಾ?
ನಡಿ ಗುರು, ಹೋಗೋಣ ಅಲ್ಲಿಗೇನೆ, ಅಲ್ಲಿಗೆ ಹೋಗೋಣ ಬಾ ಗುರು.
ಮಾಡ್ತೀನಿ,
ಅದ್ಯಾಕೆ ಹಿಂದಿವನ್ಗೂ ಹೋಗ್ಬೇಕು?
ಕರೆಸ್ತೀನಿ ಗುರು, ಇಲ್ಲೇ ಕರೆಸ್ತೀನಿ, ಇಲ್ಲೇ ಕರೆಸ್ತೀನಿ.
ನಡಿ ಆಯ್ತು, ನಡಿ ಆಯ್ತು, ಕರ್ಸೋದ್ಮೇಲೆ ಆಯ್ತು, ಕರ್ಸು.
ಸೂಳೆ ಮಗ ಅಂತ ಏನಕ್ಕಂದೆ ನೀನು?
ಅದ್ಯಾಕೆ ಕಳಿಸ್ಬೇಕು? ಇಲ್ಲೇ ಇದೀನಲ್ಲ, ಇಲ್ಲೇ ಇದೀನಲ್ಲ, ಸಾರಿ ಕೇಳ್ತಾ ಇದೀನಲ್ಲ, ಸಾರಿ ಕೇಳ್ತಾ ಇದೀನಲ್ಲ ಇವಾಗ ಆಯ್ತು.
ಸೂಳೆ ಮಗ ಅಂತ ಏನಕ್ಕಂದೆ? ಸೂಳೆ ಮಗ ಅಂತ ಏನಕ್ಕಂದೆ? ಏನ್ ಸಾರಿ ಕೇಳೋದು? ಇಷ್ಟೊತ್ತು ಏನು ನಾ ದೌಲತ್ತಲ್ಲಿ ಮಾತಾಡ್ತಾ
ಬೇಡ, ಹೋಗೋಣ ಹೋಗೋಣ.
ಅದನ್ನೇ ನಾನು ತಾನೇ ಸಾರಿ ಕೇಳ್ತಾ ಇದೀನಿ ತಾನೆ ಇವಾಗ,
ಇದ್ದೆ? ದೌ ಇಷ್ಟೊತ್ತು ದೌಲತ್ತಲ್ಲಿ
ನೋಡಿನಾ, ಇಲ್ಲಿ ನೋಡಿ
ಅಂದಿದ್ದಾಯ್ತು ತಾನೆ,
ಮಾತಾಡ್ದೆ.
ಅಣ್ಣ, ಎಲ್ಲರೂ ಕಷ್ಟ ಪಡೋದೆ, ಎಲ್ಲ ಕಷ್ಟ ಪಡೋದೆ ಆಯ್ತಾ?
ಅಂದಿದ್ದಾಯ್ತು, ಸಾರಿ ಕೇಳ್ತಾ ಇದೀನಲ್ವಾ, ಆಯ್ತು ಬಿಡಿ. ನಮಗೂನು ಇದೇನೆ, ನಮಗೂನು ನಮ್ದು ನೂರೆಂಟು ಟೆನ್ಷನ್ ಇದಾವೆ, ನಾವು ಮಾತಾಡ್ತೀವಣ್ಣ.
ನೀನ್ ಸೂಳೆ ಮಗ ಗೀಳೆ ಮಗ ಅಂತಿದ್ದೆಲ್ಲ ತಪ್ಪು. ನೀನ್
ಏನ ಏ ನಿನ್
ನಾವು
ಟೆನ್ಷನ್ ಇದ್ರೆ ಬೇರೆ ಯಾವನ
ಟೆನ್ಷನ್
ಮಾತಾಡ್ದೆ ಅಣ್ಣ,
ಹತ್ರ ಮಾತಾಡ್ಕಾಯ್ತು.
ಇದ್ರೆ ನೀನ್ ಇಟ್ಕೋ, ಆಯ್ತಲ್ಲ?
ಮಾತಾಡ್ದೆ ಅಣ್ಣ, ಆಯ್ತು, ಸಾರಿ ಬಿಡೋಣ, ಆಯ್ತು. ಸೋಳ ಮಗ ಅನ್ಬಾರ್ದಂತ ಅಂತೆ, ಆಯ್ತು ಬಿಡೋಣ
ಇನ್ನೊಬ್ರ ಮೇಲೆಲ್ಲ ತೋರ್ಸೋದು ಆಯ್ತಾ? ನೀವೇ ನೀವುಗಳು ಕರೆಕ್ಟ್ ಆಗಿದ್ರೆ ರ್ಯಾಪಿಡೋದವ್ರು ಮಾಡಲ್ಲ, ಕರೆಕ್ಟ್ ಆಗಲ್ಲ, ಆಯ್ತಲ್ಲ?
ಅಣ್ಣ. ನಾವು ಕರೆಕ್ಟಾಗಿದ್ದೀವಣ್ಣ, ನಮ್ಮ ಬಗ್ಗೆ ಯಾರು ಏನು ಮಾತಾಡಲ್ಲ, ಸರಿನಾ?
ಅಲ್ಲ, ನಿಂದ್ ಕಾ
ಹಾ, ಅದನ್ನೇ
ಹೋಗ್ಬಿಟ್ಟು ಕಂಪನಿ ಮುಗಿಸು, ಹೋಗಿ
ಓಡೋದು ಹತ್ತು ರೂಪಾಯಿ ಬಾಡಿಗೆಗೆ ಐನೂರು
ನಾನಲ್ಲಿ ಅಣ್ಣ
ಕಂಪನಿನ ಮುಗಿಸು
ರೂಪಾಯಿ ಕೇಳ್ತೀರಾ.
ಎಲ್ಲೋ ಬೋರ್ಡ್ ಇದಕ್ಕೆ ಬಂದ್ಬಿಟ್ಟು ಇದಕ್ ಮಾಡ್ತಾ ಇದೀರಲ್ಲ, ಅದನ್ನ ಕೇಳಿದಕ್ಕೆ ಏನನ್ನ ಇಷ್ಟೆಲ್ಲ ಮಾತಾಡ್ತಾ ಇದೀರ.
ನಿಮ್ಮಂತವ್ರಿಂದಾನೇ ಇವತ್ತು ಆಟೋದವ್ರಿಗೆ ಕೆಟ್ಟ ಹೆಸರು.
ಅಲ್ಲ, ನನಗೆ ಸೂಳೆ ಬೇಕು, ಸೂಳೆ ಮಗ ಅಂತ ಏನಕ್ಕೆ ಬೈತಾ ಇದೀಯಾ?
ನೀನ್ ಸೂಳೆ ಮಗ ಅಂತ ಏನಕ್ಕಂದೆ? ಏನಾದ್ರು ಬೇಕು, ರಾ ಸೂಳೆ ಮಗ ಅಂತ ಏನಕ್ಕಂದೆ?
ರಾತ್ರಿ ಬೈದಿದ್ದು.
ಮತ್ತೆ ಅದು ನನ್ನ ಹತ್ರ ಬಂದು ಏನಕ್ಕೆ ಬೈದೆ ನೀನು? ನಾನು ಕೇಳಿಸ್ಕೊಂಡಿಲ್ಲ, ಇವ್ರು ಅಂದ್ಮೇಲೆ ನಂಗೆ ಗೊತ್ತಾಗಿದ್ದು ನನಗೆ. ಹಿಂಗೇನಕ್ಕೆ ಅದೆಲ್ಲ ಮಾತಾಡಕ್ ಹೋಗ್ತೀಯಾ ನೀನು? ಯಾವನ ಹಿಂದಿಯವನು ಅಂತ ತಿಳ್ಕೊಂಬಿಟ್ಟ ನೀನು?
ನಾವೇನು ಊರ್ ಬಿಟ್ಟು ಊರ್ ಬಂದಿರೋರಲ್ಲ, ಇದೇ ಲೋಕಲ್ ಅವರು, ಆಯ್ತಾ?
ಬನ್ನಿ ಬನ್ನಿ ಸರ್, ಬನ್ನಿ ಸರ್. ಅಣ್ಣ, ಎಲ್ಲರಿಗೂ ಕಷ್ಟ ಇರುತ್ತೆ, ಅರ್ಥ ಮಾಡ್ಕೋಬೇಕು.
ಕರೆಕ್ಟಾಗಿ ಮಾತಾಡೋದನ್ನ ಕರೆಕ್ಟಾಗಿ ಮಾತಾಡು.
ನೀನು ದಮ್ಮಿದ್ರೆ ಹೋಗಿ ಕಂಪ್ನಿನ ಮುಗಿಸು ಹೋಗಲ್ಲಿ.
ನೀನ್ ಬಂದಿರೋದು ದುಡಿಯೋಕೆ, ಬೇರೆಯವ್ರ ದುಡಿಯೋಕೆ ಇರೋದು, ಎಲ್ರು ನಾಲ್ಕು ಕಾಸು ಮಾಡಕ್ಕೆ ಬಂದಿರೋದು, ಆಯ್ತಲ್ಲ?
ಬನ್ನಿ ಸರ್, ಸರ್ ಬನ್ನಿ, ನಮ್ಗೆ ಕೆಲಸ ಆಗುತ್ತೆ.
ನಿನ್ ಕೆಲ್ಸ ಏನಿದೆ ಅಷ್ಟು ಮಾತ್ರ ನೋಡ್ಕೊಂಡು ಹೋಗು.